को मिलेगा ನಮ್ಮ ದುರುಪಯೋಗ ಮಾಡ್ಕೋಬೇಡಿ ದೌರ್ಬಲ್ಯ ಅಂತ ಭಾವಿಸಬೇಡಿ ಹಿಂದೂ ಸಮಾಜ ಜಾಗೃತಿ ಆಗೇ ಆಗತ್ತೆ ಈ ಬ್ರಿಗೇಡಿನ ಕೆಲಸನು ಕೂಡ ಈ ಹಿಂದೂ ಸಮಾಜವನ್ನು ಜಾಗೃತಿ ಮಾಡುದು ನಮ್ಮ ಕೆಲಸ ಆ ದಿಕ್ಕಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಈ ಕಡೆ ಬಾಯಿ ಮುಚ್ಕೊಂಡ್ರಿ ಅಂತ ಮೊನ್ನೆ ಖರ್ಗೆ ಅವರೇ ಕಾಂಗ್ರೆಸ್ನವ್ರಿಗೆ ಹೇಳ್ತೀರಿ ನಾನು ನಿಮ್ಗೆ ಹೇಳ್ತೀನಿ ಹಿಂದೂ ಸಮಾಜದ ಸುದ್ದಿ ಬರಬೇಡಿ ನೀವು ಬಾಯಿ ಮುಚ್ಕೊಂಡಿರಿ ಹಿರಿಯರು ನನ್ನ ವಿಧಿ ಇಲ್ಲದೆ ಬಳಸಬೇಕಾಗಿದೆ ಅವರಿಗೆ ಹಿಂದೂ ಸಮಾಜಕ್ಕೋಸ್ಕರ ಯಾವುದು ಗೊಂದಲಗಳು ನೋಡಿದ್ರೆ ಯಾವುದೇ ಪೊಲಿಟಿಕಲ್ ಪಾರ್ಟಿನಲ್ಲಿ ನಮ್ಮ ದೇಶದಲ್ಲಿ ಚುನಾವಣೆ ನಡೆಯಲ್ಲ ಆದರೆ ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರೋದ್ರಿಂದ ಇಲ್ಲಿ ಚುನಾವಣೆ ನಡೆಯುತ್ತೆ ಬೂತ್ ಮಟ್ಟದ ಕಮಿಟಿಗಳಾಗತ್ತೆ ಶಕ್ತಿ ಕೇಂದ್ರದ ಮಟ್ಟದಲ್ಲಿ ಚುನಾವಣೆ ಆಗತ್ತೆ ತಾಲೂಕು ಮಂಡಲ ಸಮಿತಿ ಚುನಾವಣೆಗಳಾಗತ್ತೆ ಜಿಲ್ಲಾ ಸಮಿತಿ ಚುನಾವಣೆ ಆಗುತ್ತೆ ರಾಜ್ಯ ಸಮಿತಿ ಚುನಾವಣೆ ಆಗುತ್ತೆ ರಾಷ್ಟ್ರೀಯ ಅಧ್ಯಕ್ಷ ಚುನಾವಣೆ ಆಗುತ್ತೆ ಚುನಾವಣೆ ಆಗಬೇಕು ಅಂತಂದಾಗ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಕೇಳೋದು ಕಾರ್ಯಕರ್ತರು ತಪ್ಪಲ್ಲ ಹಿರಿಯರು ಒಟ್ಟಿಗೆ ಕೂರ್ ಕೂರಿಸ್ಕೊಂಡು ಚರ್ಚೆ ಮಾಡಿಕೊಂಡು ಇಂಥರಲ್ಲಪ್ಪ ಇಂಥರ ಅಧ್ಯಕ್ಷರಾಗಬೇಕು ಅಂತ ತೀರ್ಮಾನವೂ ಆಗ್ಬೋದು ಇಲ್ಲ ವ್ಯವಸ್ಥೆಯಲ್ಲಿ ಅವಕಾಶ ಬೇಕು ಅಂತ ಚುನಾವಣೆನೂ ನಡೀಬೋದು ಇದು ತಪ್ಪು ಅಂತ ನಾನು ಹೇಳಲ್ಲ ಗೊಂದಲ ಇದೆ ನಾನು ಇಲ್ಲ ಅಂತ ಹೇಳಿದ್ರೆ ನಾನು ಹೋಗ್ತಾ ಇದ್ದೆ ಇದೆ ಗೊಬ್ಬದ ಇದಕ್ಕಿಂತ ಯಾವ ಪದ ಬಳಸ್ಲಿ ಬರೀ ಬಿಜೆಪಿ ಸಿದ್ದರಾಮಯ್ಯದ್ದು ಡಿ ಕೆ ಶಿವಕುಮಾರ್ದು ಅದೇ ಪರಿಸ್ಥಿತಿ ಅಲ್ಲ ಅತ್ ಎಚ್ ಡಿ ಕುಮಾರಸ್ವಾಮಿ ಜಿ ಟಿ ದೇವೇಗೌಡರು ಅದೇ ಪರಿಸ್ಥಿತಿ ಅಲ್ಲ ಎಲ್ಲಾ ಪಕ್ಷವೂ ಗಬ್ಬೋದ್ಯೋಗಿದೆ ಅವಲ್ಲ ಕಾರ್ಯಕರ್ತರು ಅವ್ರ ಮುಖಗಳು ನೋಡಕ್ಕೆ ಸಂಕೋಚ ಪಡ್ತಿದ್ದಾರೆ ಸಭೆಗೆ ಹೋಗಕ್ಕೆ ಯೋಚನೆ ಮಾಡ್ತಿದ್ದಾರೆ ಹಿರಿಯರು ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿ ಇದ್ರ ಬೇಗ ಬಗೆಹರಿಸ್ಬೇಕು ಇದು ನನ್ನ ಪ್ರಾರ್ಥನೆ ಎಲ್ಲ ಪಕ್ಷದವ್ರಿಗೂ ಕೂಡ ಹೌದು ಏಳನೇ ತಾರೀಕು ರಾತ್ರಿ ನಿಮ್ಮ ಇಡೀ ಇಪ್ಪತ್ತೊಂದು ಜನ ನಮ್ಮ ಕುಟುಂಬದವರು ಹೋಗ್ತಾ ಇದೀವಿ ಇಡೀ ಕುಟುಂಬನೇ ಹೋಗ್ತೀವಿ ನಾಲ್ಕು ಜನ ಹೆಣ್ಮಕ್ಳು ನಾಲ್ಕು ಜನ ಅಡಿಯಂದರು ಮಗ ಸೊಸೆ ಎಂಟು ಮೊಮ್ಮಕ್ಕಳು ನಾನು ನನ್ನ ಹೆಂಟು ಇಡೀ ಕುಟುಂಬವೇ ಹೋಗ್ತಾ ಇದ್ದೀವಿ ಏಳನೇ ತಾರೀಕು ಸಂಜೆ ಹೋಗ್ತೀವಿ ಒಂಬತ್ತು ರಾತ್ರಿ ಬರ್ತೀವಿ